ನನ್ನ ಬ್ಲಾಗಲ್ಲಿ ಇವತ್ತು ಕೂದಲು ಉದುರೋದಕ್ಕೆ ಮತ್ತೆ ಕೂದಲು ಬೆಳೆಯೋದಕ್ಕೆ ಮತ್ತೆ ಕೂದಲಲ್ಲಿ ಡ್ಯಾಂಡ್ರಫ್ ಇರೋದಕ್ಕೆ ಇಷ್ಟನ್ನು ಒಂದು ಮೆಥಡ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. 1 ರೂಪಾಯಿ ಖರ್ಚಿಲ್ದೇ ಇಷ್ಟನ್ನು ನಾವು ಹೇಗೆ ಮಾಡೋದು ಅನ್ನೋದು ಈ ನನ್ನ ಬ್ಲಾಗಲ್ಲಿದೆ. ಎಲ್ಲೂ ಮಿಸ್ ಮಾಡ್ದೇನೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮಗೇನೆ ಗೊತ್ತಾಗತ್ತೆ. ನನ್ನ ವಿಡಿಯೋನ ಯಾರು ಫಸ್ಟೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಹಾಗೇನೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ನನ್ನ ಹೇರ್ಗೂ ಇದೇ ರೀತಿ ನಾನು ಅಪ್ಲೈ ಮಾಡ್ತೀನಿ. ಆ್ಯಕ್ಚುಲಿ ಹೇರ್ ನಂದು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ, ಮತ್ತು ನನಗೂ ಮೊದಲು ಕೂದಲು ತುಂಬಾ ಉದುರುತ್ತಾ ಇತ್ತು. ಬಟ್ ಈ ಒಂದು ಮೆಥಡ್ನ ನಾನು ಫಾಲೋ ಅಪ್ ಮಾಡ್ಕೊ ಬಂದ್ಮೇಲೆ ನನ್ನ ಹೇರು ಉದುರುತ್ತಾ ಇಲ್ಲ. ಮತ್ತು ಡ್ಯಾಂಡ್ರಫ್ನು ಅಷ್ಟೇ, ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗ್ತಾ ಇತ್ತು. ಏನಪ್ಪ ಮಾಡೋದು, ಕೈ ಹಿಂಗೆ ಹಾಕಿ ಹಿಂಗೆ ತೆಗೆದ್ರೇನೆ ಹೆವಿ ಡ್ಯಾಂಡ್ರಫ್ ಇರೋದು ಕೈಲೆಲ್ಲ. ಹಾಗೇನೆ ಯೋಚನೆ ಮಾಡಿದೆ, ಹೀಗೇನೆ ಒಬ್ರು ಯಾರೋ ಹೇಳಿದ್ರು ಇದನ್ನ ಮೆಥಡ್ನ ನೀನು ಯೂಸ್ ಮಾಡು, ರಿಸಲ್ಟ್ ಚೆನ್ನಾಗಿರತ್ತೆ 1 ವೀಕ್ ಅಂತ ಅಂತಂದ್ರು. ಆ್ಯಕ್ಚುಲಿ ಅದೇ ಥರ ನಾನು ಫಾಲೋ ಅಪ್ ಮಾಡ್ಕೊಂಡು ಬಂದೆ. ಹಾಗಾಗಿ ಅದು ನನಗೆ ಬೆಸ್ಟ್ ಅಂತ ಅನಿಸ್ತು. ಹಾಗಾಗಿ ನಿಮಗೆ ಅದನ್ನ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ, ನಿಮಗೂ ಯೂಸ್ ಆಗತ್ತೆ ಅಂತ. ಬನ್ನಿ, ಅದು ಏನು ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ನೀವು ಸ್ನಾನ ಮಾಡೋಕ್ ಮುಂಚೆನೆ ಒಂದು 10 ನಿಮಿಷ ಮುಂಚೆನೆ ಏನು ಮಾಡಿ ಅಂತ ಅಂದರೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಡೈಲಿ ಇದೇ ಥರ ನಾನು ಅಪ್ಲೈ ಮಾಡೋದು. ಜಸ್ಟ್ ನೀವು ಏನು ಮಾಡಿ, ಕೂದಲೆಲ್ಲ ನಾರ್ಮಲಾಗಿ ಡ್ರೈ ಆಗಿರಬೇಕು. ಸ್ವಲ್ಪ ನೀರು ತಗೊಳ್ಳಿ, ಮನೇಲಿ ನಿಮಗೆ ನೀರು ಸಿಕ್ಕೇ ಸಿಗತ್ತಲ್ಲ, ನೀರನ್ನ ನೀವು ತಲೆಗೆ ಏನು ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಸ್ನಾನಕ್ಕೆ ಒಂದು 10 ನಿಮಿಷ ಹೋಗೋ ಮುಂಚೆನೆ ಪ್ರತಿಯೊಂದು ಫುಲ್ಲು ಏನಿದೆ ಕೂದಲು ಬುಡ ಅಲ್ಲಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ನಾನು ಪ್ರತಿನಿತ್ಯ ಇದೇ ಥರ ನಾನು ಫಾಲೋ ಅಪ್ ಮಾಡೋದು. ನೈಟೆಲ್ಲ ನಾನು ಆಯಿಲ್ನೇ ಹಾಕಲ್ಲ, ರೇರ್ ನಾನು ಆ್ಯಕ್ಚುಲಿ ನೈಟೆಲ್ಲ ಆಯಿಲ್ ಹಾಕಿ ನಾನು ಮಲಗೋದು. ಆಯಿಲ್ ಹಾಕಿ ಡೈಲಿ ಆಯಿಲ್ ಹಾಕಿ ಬಿಡೋಕ್ಕೆ ಯಾರಿಗಿಷ್ಟ ಇಲ್ಲ ಅವರೆಲ್ಲ ಅಪ್ಲೈ ಮಾಡ್ಬೋದು. ಈ ಮೆಥಡ್ನ ಬಾಯು ಅವರು ಮಾಡ್ಬೋದು, ಗರ್ಲ್ ಆದ್ರೂ ಮಾಡ್ಬೋದು, ಇಲ್ಲ ಗರ್ಲೇ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಈ ಒಂದು ಮೆಥಡ್ನ ಯೂಸ್ ಮಾಡ್ಕೋಬೋದು. ಬಟ್ ಸ್ನಾನಕ್ಕೆ ಹೋಗೋ ಒಂದು 10 ನಿಮಿಷ ಸಾಕು. ಈ ಥರ ನೀವು ಆಯಿಲ್ ನೀರನ್ನ ಏನಿದೆ ಕಂಪ್ಲೀಟಾಗಿ ನೀವು ತಲೆಗೆ ಮಸಾಜ್ ಮಾಡ್ಕೊಳ್ಳಿ. ಈ ಥರ ನೀವು ಮಾಡೋದ್ರಿಂದ ಏನಾಗುತ್ತೆ, ಈ ಮೆಥಡ್ನ ಯೂಸ್ ಮಾಡೋದ್ರಿಂದ ನೋಡಿ, ಆ್ಯಕ್ಚುಲಿ ನಾನು ನಿನ್ನೆನೂ ಈ ಥರ ಮೆಥಡ್ನ ಯೂಸ್ ಮಾಡ್ತಾನೆ ಇದ್ದೆ. ಕೂದಲು ಆ್ಯಕ್ಚುಲಿ ನೋಡಿ 1 or 2 ಕೂದಲು ಬರ್ಬೋದು ಅಷ್ಟೇ, ಜಾಸ್ತಿ ಹೇರ್ ಡ್ರಾಪು ಆಗಲ್ಲ.